No C D L entry.
Kannada.
I asked also.
No.
ಓಕೆನಾ sir?
People are So one thing, ನನ್ನ request, you know Kannada?
Checking हो रहा था sir, international flight है.
Because the flight is coming from which to Bangalore.
Checking international flight है, देख रहा हूँ.
More people are sitting, Kannadigas are here. But your uh, whatever you are giving instruction, only Hindi and English.
Sadly, sir, that's the norm.
Only Hindi people can pay the money or we?
That's not up to us, sir.
No entrance, no?
Sorry.
No C D No C D L entry, sir.
Because they have to understand. You have to give it. You can give in English, whatever it is.
Uh, no, I checked.
But must Kannada.
There is no C D L entry. I asked also.
No.
ಓಕೆನಾ sir?
People are who are all coming from uh, other place. Kannadigas coming to Bangalore ನಾವು ನಮಗೆ kannada ಬರುತ್ತೆ, ನಾವು ಅಲ್ಲಿಂದ ಇಲ್ಲಿಗೆ ಬರುತ್ತೆ. ನಿಮ್ಮ instruction, whatever it is you are giving, important to us.
Yeah, you can give your feedback, sir.
That's why I already given I given the feedback.
They are Kannadigas.
Flight ಯಾರು ಸರ್?
You can talk to them.
ಒಂದ್ ನಿಮಿಷ ಬನ್ನಿ. ಯಾರು
Sir, Kannada, sir.
ನೀವು? kannada ಬರುತ್ತಾ? ಅವ್ರ ಹೆಸರೇನ? ಪ್ರಶಾಂತ್. ನೀವನಾ? ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ, ಇಂಗ್ಲಿಷ್ ಅಲ್ಲಿ ಕೊಡ್ತಾರೆ. ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಇಂಗ್ಲಿಷ್ ಅವ್ರಿಗೆ ಓಕೆ, ಇಂಗ್ಲಿಷ್ ಓಕೆ, ಹಿಂದಿನೂ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ. ಈಗ ನಾವು ಕನ್ನಡದವ್ರು ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕರ್ಧ ಕನ್ನಡದವರು. ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು, ಹಿಂಗ ಹಾಕೋಬೇಕು, ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಹಿಂಗ್ ಬೇಕು, ಅದ್ ಬೇಕು ಅಂತ ಹೇಳಿ ಕೇಳ್ತಾರೆ. ಸೊ ಆ ಟೈಮ್ ಅಲ್ಲಿ ನಮ್ಗೇನು ಅರ್ಥ ಆಗ್ಲಿಲ್ಲ ಅಂದ್ರೆ, ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ?
ಹಂಗಿಲ್ಲ ಸರ್. ಓಕೆ, ಇದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ತಗೋತೀವಿ, ಬಟ್ ಈ ಫ್ಲೈಟ್ ಅಲ್ಲಿ ಮಾಡಕ್ಕಾಗಿಲ್ಲ. ಸೊ it is ನಮ್
ಅಲ್ಲ, ಯಾಕೆ ಯಾಕೆ ಮಾಡಕ್ಕಾಗಿಲ್ಲ ಅಂತ?
ಅಲ್ಲ, ಇಂಗ್ಲಿಷ್ ಓಕೆ, ಆದ್ರೆ ಬಾಂಗ್ಲಾದೇಶ್ ಬಾಂಗ್ಲಾ ಮತ್ತೆ.
ಕಾಮನ್.
ಅಲ್ಲ, ಇಲ್ಲ, ಇವ್ರು ನೋಡಿ, ಅವ್ರು ಹೇಳಿದ್ರು ನೇಪಾಲ್ ಇದೆ, ಅವರ ಇದು ಏನೋ ಬ- ನೇಪಾಲ್, ಬಾಂಗ್ಲಾ ಎಲ್ಲ ಇದೆ, ಭಾಷೆ ಇದೆ ಅಂತ ಹೇಳಿದ್ರು. ಸೊ ಯಾಕೆ kannada ಯಾಕಿಲ್ಲ? ನಾವೊಂದು ಏಳೆಂಟು ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾ ಇರುವಂತವ್ರು.
ಕರೆಕ್ಟ್ ಸರ್.
ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ.
ಹಂಗೆ ಓಪನ್ ಆಗಿ ನಾವು ಕಮೆಂಟ್ ಕೊಡಕ್ ಆಗಲ್ಲ, but I'll take it as a feedback and I'll take it to my head back.
ನೀವು ಫ್ಲೈಟ್, ಯಾವುದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ್ರೆ ನೀವು ಕನ್ನಡದಲ್ಲೂ ಕೊಡಿ ಅಂತ ಹೇಳಿ ನಮ್ಮ instruction. Understand, you are giving your instruction in Hindi, whatever English, the Hindi people, they can understand. What about us? So village people will come. ಯಾರೋ ಒಂದ್ ಹತ್ತು ಜನ ಬರ್ತಾರಲ್ಲ ಸರ್ ವಿಲೇಜ್ ಪೀಪಲ್, ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ?
ಹೌದು, ಖಂಡಿತ.
ಸುಮ್ನೆ ಕೂತ್ಕೊಂಡಾಗ ಅವ್ರ ಜೀವಕ್ಕಿಂತ ಹೆಚ್ಚ.
ಇಲ್ಲ.
ಯಾಕಂದ್ರೆ ಅವ್ರು ಅಷ್ಟೇ ದುಡ್ಡು ಕೊಡಲ್ಲ ಸರ್, ನಾವೆಲ್ಲ ದುಡ್ಡು ಕೊಡ್ತೀವಿ. ದಯವಿಟ್ಟು, ಲಾಸ್ಟ್ ಟೈಮ್ ನಾನು ಕೊಟ್ಟಿದ್ದೀನಿ ಸರ್ ಇನ್ಸ್ಟ್ರಕ್ಷನ್.
ನಿಜ ಸರ್. ಹೌದಾ?
ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಂಡಿಗೋಗೆ ಕೊಟ್ಟಿದ್ದೀನಿ ನಾನು.
ಓಕೆ.
ಸೊ ಇವರು ಇಂಪ್ಲಿಮೆಂಟ್ ಮಾಡಿಲ್ಲ. ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಜೊತೆಗೆ ಯಾರು ಇಂಡಿಗೋ ಫ್ಲೈಟ್, ಯಾವ ಫ್ಲೈಟ್ ಆಗ್ಲಾರಿ, ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು, ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು, ಮಸ್ಟ್ ಅಂಡ್ should ಕನ್ನಡದಲ್ಲೂ ಇರಲಿ. ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು. ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ karnataka, Kannada ಅಲ್ವಾ? ನಾವು ಶ್ರೀಲಂಕಾಗೆ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ, ತಮಿಳಲ್ಲಿ ನಾನು ನೋಡಿದೆ ಒಂದು ಫ್ಲೈಟ್ ಅಲ್ಲಿ.
Confirm.
ಸೊ ಈಗ ನಾವ್ ಇಲ್ಲಿ karnataka ದಲ್ಲಿ Kannada, ನೀವು ಹಿಂದಿ ಅಂತಂದ್ರೆ ಹಿಂದಿ ಓಕೆ, ನಾವು ಕನ್ನಡದಲ್ಲಿ ಕೊಡಿ ನೀವು ಅಂತಂದ್ರೆ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು Kannada, ಯಾಕಂದ್ರೆ ನಾವು ಅಷ್ಟು ನಾವು ದುಡ್ಡು ಕೊಡ್ತೀವಿ. ದ- ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ, ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇದನ್ನ ಒಂದು ಸೀರಿಯಸ್ ಆಗಿ ತಗೊಳ್ಳಿ. ತುಂಬಾ ಜನ ಕನ್ನಡದವ್ರಿಗೆ ಇವರು ನನಗೆ ಅರ್ಥ ಆಗ್ಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ. ಸೊ ಕನ್ನಡದಲ್ಲೂ ಇರ್ಲಿ. ಸೊ ಅವಾಗ ಜೀವ ಮುಖ್ಯ, ವೆರಿ ಇಂಪಾರ್ಟೆಂಟ್. ಹಾಗಾಗಿ ಕನ್ನಡದಲ್ಲಿ ಇರಲಿ. ಜೈ karnataka ಮಾತೆ, ನಮಸ್ಕಾರ.
Sure, so like we're definitely gonna give this feedback. So what's your seat number, sir, so that we can give your name.
ಆ seat Number ಕೊಡಮ್ಮ.
twenty-eight what?
Sir, ಒಂದು ನಿಮಿಷ.
ಇದು wrightnews.